ವ್ಯಾಮೋಹ ಮಾಯಾ ಪ್ರಪಂಚ. ಹಿಂದೆ ವೀರಶರ್ಮ ಎಂಬ ರಾಜನಿದ್ದ. ಅವನ ಪತ್ನಿ ಸೌಂದರ್ಯ ಹಾಗೂ ಹೆಸರಿಗೆ ತಕ್ಕ ಹಾಗೆ ಇದ್ದಳು. ರಾಜರಾಣಿಯರ ಅನ್ಯೋನ್ಯತೆ ಕುರಿತು ಅರಮನೆಯಲ್ಲಿ ಚರ್ಚೆಯಾಗುತ್ತಿತ್ತು. ಅಚಾನಕ್ ರಾಜನ ಪತ್ನಿ ಮರಣ ಹೊಂದಿದಳು. ರಾಜನ ದುಃಖ ತಡೆಯಲಾರದೆ ಶವದ ಮುಂದೆ ಕುಳಿತನು. ರಾಜಕಾರ್ಯಗಳೆಲ್ಲ ಸ್ಥಗಿತಗೊಂಡವು. ರಾಜನ ತಂದೆ ತಾಯಿ ಮಂತ್ರಿಗಳು ಎಲ್ಲ ಯೋಚಿಸಿ ಒತ್ತಾಯದಿಂದ ರಾಣಿಯ ಶವಸಂಸ್ಕಾರ ಮಾಡಿದರು. ರಾಜನು ಹೂಳಿದ ಶವ ತಂದು ರಾಸಾಯನಿಕಗಳಿಂದ ರಕ್ಷಣೆ ಮಾಡಿ ಮತ್ತೆ ಮೈಮರೆತನು. ರಾಜ್ಯದ ಗತಿ ಏನು ಎಂದು ಚಿಂತಿಸಿದ ಚಿಂತಿಸಿದ ರಾಜ ಪರಿವಾರ ರಾಜನು ತನ್ನ ರಾಣಿ ಸತ್ತ ನಂತರ ಏನಾದಳು ಎಂದು ತಿಳಿಯಲು ತ್ರಿಕಾಲಜ್ಞಾನಿಗಳಾದ ಮಹರ್ಷಿಗಳಲ್ಲಿ ಹೋದನು. ಹೀಗೆ ಬಂದ ರಾಜ ತನ್ನ ಸಂಕಟವನ್ನು ಹೇಳಿ, ನನ್ನ ಪತ್ನಿ ಈಗ ಎಲ್ಲಿದ್ದಾಳೆ ನಿಮಗೆ ಗೊತ್ತೇ ಎಂದು ಕೇಳಿದ. ಹೌದು ಗೊತ್ತು, ನಿನ್ನ ಪತ್ನಿ ಜೀವಿತ ಕಾಲದಲ್ಲಿ ತನ್ನ ದೇಹ ಸೌಂದರ್ಯ ಕುರಿತೇ ಗಮನಹರಿಸಿದ್ದಳು. ಹಾಗಾಗಿ ಅವಳು ಈಗ ಕುರೂಪಿ ದುಂಬಿಯಾಗಿ ಹುಟ್ಟಿ ಈ ಉದ್ಯಾನವನದಲ್ಲಿ ಗಂಡು ದುಂಬಿಯೊಂದಿಗೆ ಸುಖವಾಗಿದ್ದಾಳೆ. ಇದನ್ನು ಕೇಳಿ ಅನುಮಾನಗೊಂಡ ರಾಜ ಋಷಿಗಳಿಗೆ ತೋರಿಸುವಂತೆ ಹೇಳಿದ. ಋಷಿಗಳು ತಮ್ಮ ಜ್ಞಾನಶಕ್ತಿಯಿಂದ ದುಂಬಿಯನ್ನು ಕರೆದರು. ಅವರ ಮುಂದೆ ದುಂಬಿ ಬಂತು. ರಾಜನು ದುಂಬಿಗೆ, ನೀನು ಪತಿಯ ಜೊತೆ ಸುಖವಾಗಿರುವೆಯಾ, ನಿನಗೆ ಪೂರ್ವಜನ್ಮದ ಸ್ಮರಣೆ ಇದೆಯೇ ಎಂದಾಗ ಅದು ಹೇಳಿತು, ನಾನು ಈ ಜನ್ಮದಲ್ಲಿ ನನ್ನ ಪತಿ ಜೊತೆ ಸುಖವಾಗಿದ್ದೇನೆ, ಹಿಂದಿನ ಜನ್ಮದ ಸ್ಮರಣೆಯೂ ಇದೆ, ನಾನು ನಿನ್ನ ಪ್ರೀತಿಯ ರಾಣಿ ಸೌಂದರ್ಯ ಆಗಿದ್ದೆ ಎಂದಿತು. ರಾಜ ಹೇಳಿದ, ನೀನು ಈಗ ಈಗಲೂ ನನ್ನ ಪ್ರೀತಿಸುವೆಯಾ? ನನ್ನ ಅರಮನೆಯ ಉದ್ಯಾನವನಕ್ಕೆ ಬಾ, ನನ್ನ ಜೊತೆ ಇರು ಎಂದನು. ಕೋಪಗೊಂಡ ದುಂಬಿ, ನನ್ನ ಗಂಡ ನನಗಾಗಿ ಕಾಯುತ್ತಿದ್ದಾನೆ, ನಾನು ಈಗಲೇ ಹೋಗಬೇಕು. ಈ ಜನ್ಮದಲ್ಲಿ ನನ್ನ ಗಾತ್ರ ಹಾಗೂ ಪರಿಸರಕ್ಕನುಗುಣವಾಗಿ ನನ್ನ ಪತಿಯ ಜೊತೆ ಸಂತೋಷವಾಗಿರುವೆ. ನೀನು ಹೀಗೆ ನನ್ನ ಸಮಯ ಹಾಳು ಮಾಡಬೇಡ. ಹಾಗೆ ಮಾಡಿದರೆ ನಿನ್ನ ಕಿವಿಯೊಳಗೆ ಹೋಗಿ ಕೊರೆದು ತೂತು ಮಾಡುವೆ ಎಂದಿತು. ರಾಜನಿಗೆ ಅರ್ಥವಾಯಿತು. ಪತ್ನಿಯ ಮೇಲಿದ್ದ ವ್ಯಾಮೋ ವ್ಯಾಮೋಹ ಹರಿಯಿತು. ರಾಜದ ರಾಜಧಾನಿಗೆ ಬಂದು ರಾಣಿಯ ಶವವನ್ನು ಸಂಸ್ಕಾರ ಮಾಡಿ ಬೇರೆ ಹುಡುಗಿ ಜೊತೆ ವಿವಾಹ ಮಾಡಿಕೊಂಡನು. ಯಾರನ್ನೂ ಬಿಡದ ಇಂತಹ ವ್ಯಾಮೋಹ ಒಮ್ಮೆ ಸಕಲ ಶಾಸ್ತ್ರ ವೇದ ಪಾರಂಗತರಾದ ಬ್ರಾಹ್ಮಣನಿಗೂ ಬಂದಿತ್ತು. ಬಹಳ ಹಿಂದೆ ಒಂದು ಪುಣ್ಯಕ್ಷೇತ್ರದಲ್ಲಿ ಬ್ರಾಹ್ಮಣನಿದ್ದ. ಅಪಾರ ಜ್ಞಾನಿ. ಅವನ ಜೀವಿತಾವಧಿಯಲ್ಲಿ ಹೇಳಿದ ಭವಿಷ್ಯಗಳು, ನಿರ್ಧಾರ ಆಲೋಚನೆಗಳು ಸುಳ್ಳಾಗಿರಲಿಲ್ಲ. ಭೂತ ಭವಿಷ್ಯತ್ ವರ್ತಮಾನಗಳನ್ನು ಬಲ್ಲ ಅವನೊಮ್ಮೆ ತ ಅವನೊಮ್ಮೆ ತನ್ನ ಜಾತಕವನ್ನು ಪರಿಶೀಲಿಸಿದಾಗ ಕೆಲವೇ ದಿನಗಳಲ್ಲಿ ಅವನ ಆಯಸ್ಸು ಮುಗಿಯುತ್ತದೆ ಹಾಗೂ ಮರುಜನ್ಮದಲ್ಲಿ ಹಂದಿ ಜನ್ಮ ಪ್ರಾಪ್ತವಾಗುತ್ತದೆ ಎಂದು ಗೋಚರವಾಯಿತು. ಕೂಡಲೇ ಮಗನನ್ನು ಕರೆದು, ಮಗನೇ, ಇನ್ನು ಕೆಲವೇ ದಿನಗಳಲ್ಲಿ ನಾನು ಸಾಯುವೆ. ಮುಂದಿನ ಜನ್ಮದಲ್ಲಿ ಹಂದಿಯಾಗಿ ಜನ್ಮ ತಾಳಿ ಸತ್ತ ಒಂದು ವರ್ಷದಲ್ಲಿ ನನ್ನ ಮರಿಗಳೊಂದಿಗೆ ಮನೆಯ ಮುಂದೆ ಬರುವೆ. ನೀನು ಬಂದೂಕಿನಿಂದ ನನ್ನನ್ನು ಹೊಡೆದು ಸಾಯಿಸು. ಅಲ್ಲಿಗೆ ನನ್ನ ಹಂದಿ ಜನ್ಮ ಮುಗಿಯುತ್ತದೆ ಎಂದನು. ಬ್ರಾಹ್ಮಣ ತಿಳಿಸಿದಂತೆ ಕೆಲವು ಕೆಲವೇ ದಿನಗಳಲ್ಲಿ ಮರಣಿಸಿದನು. ಒಂದು ವರ್ಷವಾಯಿತು. ಮಗ ತನ್ನ ತಂದೆ ಹಂದಿಯಾಗಿ ಬರುವುದರ ನಿರೀಕ್ಷೆಯಲ್ಲಿದ್ದನು. ಸ್ವಲ್ಪ ಹೊತ್ತಿಗೆ ಹಂದಿ ತನ್ನ ಹಲವು ಮರಿಗಳೊಂದಿಗೆ ಅಲ್ಲಿಗೆ ಬಂದಿತು. ಬಂದೂಕು ತಂದ ಮಗ ಹೊಡೆಯಲು ಮುಂದಾದ. ಆಗ ಅದು ಮನುಷ್ಯರಂತೆ ಮಾತನಾಡಿ, ನನ್ನನ್ನು ಹೊಡೆಯಬೇಡ, ಈ ಜನ್ಮದಲ್ಲಿ ನಾನು ನನ್ನ ಮರಿಗಳೊಂದಿಗೆ ಸಂತೋಷವಾಗಿ ಇರುವೆ ಹಾಗೂ ಈ ಜನ್ಮ ಹಿತವಾಗಿದೆ ಎಂದು ನುಡಿದು ವಾಪಸ್ಸು ಹೋಯಿತು. ಹಂದಿಯ ಜನ್ಮ ಎಂಬ ಅರಿವಿದ್ದು ಅವನು ವ್ಯಾಮೋಹದಿಂದ ಹಂದಿ ಜನ್ಮದಲ್ಲಿಯೇ ಮರಿಗಳೊಂದಿಗೆ ಇರಲು ಬಯಸಿದನು. ಭಗವಂತನನ್ನು ಬಿಡದ ಮಾಯೆ. ಒಮ್ಮೆ ನಾರದರು ಕೃಷ್ಣನಿಗೆ ಹೇಳಿದರು, ನೀನು ಮಾಯೆಗೆ ಹೋಗು ನೋಡೋಣ ಎಂದರು. ಅದಕ್ಕೆ ಕೃಷ್ಣ ಹೇಳಿದ, ಬೇಡ ನಾರದರೆ, ನಾನು ಮಾಯೆಗೆ ಹೋದರೆ ಪ್ರಪಂಚವೇ ಅಲ್ಲೋಲ ಕಲ್ಲೋಲವಾಗುತ್ತದೆ. ಆದರೆ ನಾರದರು ಬಿಡಲಿಲ್ಲ. ಸರಿ ಎಂದ ಕೃಷ್ಣ ಮಾಯಕ್ಕೆ ಜಾರಿದ. ಅವನು ಮಾಯೆಯಲ್ಲಿ ತನಗೆ ಪ್ರಿಯವಾದ ಅವತಾರ ವರಾಹರೂಪಿ ಹಂದಿಯಾದನು. ಕೆಲವೇ ದಿನಗಳಲ್ಲಿ ಹೆಣ್ಣು ಹಂದಿ ಜೊತೆ ಸೇರಿ ಒಂದಷ್ಟು ಮರಿಗಳಾದವು. ಹಂದಿ ಹಂದಿಯ ಮರಿಗಳ ಜೊತೆ ಕೆಸರಿನಲ್ಲಿ ಹೊರಳಾಡುತ್ತಾ ಆನಂದದಿಂದ ಬಂದು ಕಾಲ ಕಳೆಯುತ್ತಾ ದೇವ ಸ್ವರ್ಗ ಲೋಕಗಳನ್ನು ಮರೆತನು. ಸ್ವರ್ಗಲೋಕದಲ್ಲಿ ಹಾಹಾಕಾರವಾಯಿತು. ದೇವತೆಗಳೆಲ್ಲ ಶಿವನನ್ನು ಪ್ರಾರ್ಥಿಸಿ ಕೃಷ್ಣನನ್ನು ಕರೆತರುವಂತೆ ಹೇಳಿದರು. ಶಿವನು ಹೋಗಿ, ಕೃಷ್ಣ, ನಿನ್ನ ಜನ್ಮ ಇದಲ್ಲ, ಮಾಯೆಯಲ್ಲಿ ಸಿಲುಕಿರುವೆ, ಬಿಟ್ಟು ಬಾ ಎಂದನು. ಆದರೆ ವರಾಹಿ ರೂಪ ಕೃಷ್ಣನು, ಸಾಧ್ಯವಿಲ್ಲ, ನನ್ನ ಮರಿಗಳ ಜೊತೆ ಕೊಚ್ಚೆ ಕೆಸರಿನೊಳಗೆ ಆಟ ಆಡಿಕೊಂಡು ಮಜವಾಗಿರುವೆ, ಬರಲ್ಲ ಎಂದನು. ಶಿವನು ಎಷ್ಟೇ ಕರೆದರೂ ಬರಲಿಲ್ಲ. ಕೋಪಗೊಂಡ ಶಿವನು ತನ್ನ ತ್ರಿಶೂಲದಿಂದ ಹಂದಿಗೆ ಚುಚ್ಚಿದನು. ಆಗ ಸ್ಮೃತಿ ಬಂದು ಹಂದಿ ಜನ್ಮದಿಂದ ಮುಕ್ತಿ ಪಡೆದ ಶ್ರೀಕೃಷ್ಣ ಕೃಷ್ಣ ಸ್ವರ್ಗಕ್ಕೆ ಬಂದನಂತೆ. ಹೀಗೆ ಭಗವಂತನನ್ನೇ ಬಿಡದ ಮಾಯೆ ಇನ್ನು ಹುಲುಮಾನ ಅವರನ್ನು ಬಿಡುತ್ತದೆಯೇ? ಯಾವುದೇ ವ್ಯಾಮೋಹಕ್ಕೆ ಸಿಲುಕದೆ, ಫಲಾಪೇಕ್ಷೆ ಇಲ್ಲದೆ ಕರ್ತವ್ಯಗಳನ್ನು ಮಾಡುವುದೇ ನಿಜವಾದ ಧರ್ಮ ಎಂದು ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ್ದಾನೆ. ಯಾರಿಂದ ಮನಸ್ಸನ್ನು ಗೆಲ್ಲಲ್ಪಟ್ಟಿದೆಯೋ ಅವನಿಗೆ ತನ್ನ ಮನಸ್ಸು ಬಂಧುವಾಗುತ್ತದೆ. ಅವನಿಗೆ ತನ್ನ ಮನಸ್ಸು ಬಂಧುವಾಗುತ್ತದೆ. ಹಾಗೆಯೇ ನಿಯಂತ್ರಿಸಲು ವಿಫಲನಾದವನಿಗೆ ಮನಸ್ಸೇ ಶತ್ರುವಾಗುತ್ತದೆ.
ಈ ವಿಡಿಯೋದ ಕತೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ, ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ನಮಸ್ಕಾರ.